ಬಂಧುಗಳೇ ನಮಸ್ಕಾರ. ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಶೇರ್ ಮಾಡಿ. ತುಂಬ ನಾನು ಹೇಳೋವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗ್ಬೋದು. ಸೊ ಇಷ್ಟ ಆದರೆ subscribe ಮಾಡ್ಕೊಳ್ಳಿ ಚಾನಲ್ನ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ಒಂದು ಮನೆ ಅಂದಮೇಲೆ ಸೊ ನಾವು ಒಂದು ಮನೆ ಕಟ್ತಾ ಇರ್ತೀವಿ. ಸೊ ಆ ಮನೆ ಕಟ್ಟಬೇಕಾಗಿರೋ ಮುಂಚೆ ಮಾಡಬೇಕಾಗಿರೋದು ಫಸ್ಟು ಕಾಂಪೌಂಡು ಇನ್ಸ್ಟಾಲೇಷನ್ ಮಾಡ್ಕೋಬೇಕು. ಯಾಕೆ ಅಂದರೆ ಇವಾಗ ಒಂದು ಮನೆ ಕಟ್ತೀರಿ ಅಂದಾಗ ತುಂಬ ಅಡಚಣೆಗಳು ಬರ್ತಾ ಹೋಗುತ್ತೆ. ಸೊ ಆ ಒಂದು ಮನೆ ನೀವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಅದು ಯಾವುದೇ ಕಾರಣಕ್ಕೂ ಬೇಗ ಮುಗಿಯೋದೇ ಇಲ್ಲ. ಸೊ ಎಕ್ಸಾಂಪಲ್ಲು ತುಂಬ ನಿದರ್ಶನಗಳಿದೆ, ಯಾಕೆಂದರೆ ನಾವೇ ನೋಡಿದ್ದೀವಿ. ಸೊ ಹಾಗಾಗಿ ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ನೀವು ಫಸ್ಟು ಒಂದು ಮನೆ ಕಟ್ತೀರಾ ಅಂದರೆ ಕಾಂಪೌಂಡ್ ಇರಲೇಬೇಕಾಗತ್ತೆ. ಯಾಕೆಂದರೆ ಕಾಂಪೌಂಡ್ ಇದ್ದಾಗ ಏನಾಗುತ್ತೆ, ನೋಡೋರು ಒಂದು ನೋಟ ಆಗಿರ್ಬೋದು, ಇನ್ನೊಂದು ಪ್ರತಿಯೊಬ್ಬರು, ಅದು ನಾನು ಹೇಳಲಿಕ್ಕಾಗಲ್ಲ ಈ ಒಂದು ವಿಡಿಯೋದಲ್ಲಿ. ಸೊ ಈ ಥರ ಒಂದು ಇದ್ದಾಗ ಏನಾಗುತ್ತೆ, ನೀವು ಫಸ್ಟು ಕಾಂಪೌಂಡ್ ಇನ್ಸ್ಟಾಲೇಷನ್ ಮಾಡಬೇಕು. ಸೊ ಅದಾದ ನಂತರ ನೀವು ಮನೆ ಕಟ್ಟಿದ ನಂತರ ಸೊ ಕಂಪ್ಲೀಟಾಗಿ ಮನೆ ಕೂಡ ತುಂಬ ಚೆನ್ನಾಗಿ ಬೇಗ ಮುಗಿಯುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ಸೊ ನಿಮಗೋಸ್ಕರ. ಯಾಕೆ ಅಂತ ಹೇಳಿದ್ರೆ, ಸೊ ಆಗಿರುವಂಥ ಎಷ್ಟು ನಿದರ್ಶನಗಳೇನಿದೆ ಅದನ್ನು ನಾನು ಈ ಒಂದು ವಿಡಿಯೋ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಮ್ಮ ಬಿಸ್ನೆಸ್ಸು ನಮ್ಮ ಕಾಂಪೌಂಡ್ ಸೆಲ್ ಆಗಬೇಕಂತ ನಾನು ಈ ಒಂದು ಮಾತು ಹೇಳ್ತಾ ಇಲ್ಲ. ಸುಮಾರು ಜನದ ಮಾತುಗಳನ್ನ ನಾನು ಕೇಳಿಸ್ಕೊಂಡು ಈ ಒಂದು ಮಾತಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅವರ ಒಂದು ಒಪಿನಿಯನ್ನು ಜೊತೆಗೆ ಸೊ ಈಗ ಒಂದು ಟ್ರೆಂಡ್ ಏನಂತ ಹೇಳಿದ್ರೆ, ಒಂದು ಮನೆ ಕಟ್ತಾ ಇದೀವಿ ಅಂದ್ರೆ ಒಂದು ಕಾಂಪೌಂಡ್ ಇರಲೇಬೇಕಾಗತ್ತೆ. ಸೊ ಯಾಕಂದರೆ ಅದು ಒಂದು ಮನೆಗಿನ್ನ ಕಾಂಪೌಂಡ್ ಇದ್ದಾಗ ಮಾತ್ರ ಅದು ಸುಂದರವಾಗಿ ಕಾಣುತ್ತೆ, ಹಾಗೆ ಅದು ಕೂಡ ಸೇಫ್ಟಿ ಕೂಡ ಅದು ನಿಮಗೆ ಅನಿಸುತ್ತೆ. ಸೊ ಈ ಒಂದು ವಿಚಾರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹೊಸ ಹೊಸ ಮನೆ ಯಾರು ಕಟ್ತಾ ಇದ್ದೀರಿ, ಸೊ ಅವರು ನಮ್ಮ ಕಾಂಪೌಂಡ್ ಹಾಕ್ಸ್ಬೇಕಂತ ನಾನು ಒಂದು ನಿಮಗೆ ಈ ಮಾತನ್ನು ಹೇಳ್ತಾ ಇಲ್ಲ. ಬಟ್ ನೀವು ಸೊ ನಿಮ್ಮ ಒಂದು ಇದಕ್ಕೋಸ್ಕರ ಸೊ ನೀವು ನಮ್ಮ ಒಂದು ಫೋನ್ ನಂಬರ್ ಇರುತ್ತೆ, ನೀವು ಕನೆಕ್ಟ್ ಮಾಡ್ಬೋದು. ಇಲ್ಲ ಹತ್ರದಲ್ಲಿ ಯಾರಾದರೂ ಅವರು ಕೂಡ ಕನೆಕ್ಟ್ ಮಾಡ್ಕೊಂಡು ನೀವು ಮಾಡಿಸ್ಕೋಬೋದು. ಸೊ ಅದೊಂದು ಒಳ್ಳೆ ಉಪಯುಕ್ತ ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಾನು ನೀವು ಮಾಡಬೇಕನ್ನಿಸ್ತು, ಹಾಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಇದು ವಿಡಿಯೋ ನಾನು ಸೊ ಒಂದು ಎರಡು ವಿಡಿಯೋ ನಾನು ನನ್ನ ಒಂದು ವಿಡಿಯೋದಲ್ಲೇ ತೊಗೊಂಡು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟ್ ಕಾಂಪೌಂಡ್ ವರ್ಕು, ಫುಲ್ ಆಗಿರುವಂಥ ವರ್ಕು. ಆ್ಯಂಡ್ ಈ ಒಂದು ಮಾಹಿತಿ ದಯವಿಟ್ಟು ಇಷ್ಟ ಆದರೆ ಶೇರ್ ಮಾಡ್ಬೋದು. ಸೊ ಹಾಗೇ ನಿಮಗೆ ಏನಾದರೂ ಕಾಂಪೌಂಡ್ ಅವಶ್ಯಕತೆ ಇದ್ದರೆ, ಹೊಲಕ್ಕಾಗಿರ್ಬೋದು, ಮನೆಗಾಗಿರ್ಬೋದು, ಸೊ ಯಾವುದೇ ಒಂದು ರೀತಿಯ ಜಾಗ ಆಗಿರ್ಬೋದು, ಅವಶ್ಯಕತೆ ಇದ್ದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ಕಾಣುತ್ತೆ, ದಯವಿಟ್ಟು ಕರೆ ಮಾಡಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.